ಕಥೆಯೊಂದು ಶುರುವಾಗೋದೇ ಒಂದು ನಾಟಕೀಯ ದೃಶ್ಯದಿಂದ. ಯಮ ಅಂದ್ರೆ ಮೃತ್ಯುದೇವ ಅಯೋಧ್ಯೆಯ ಹೆಬ್ಬಾಗಿಲಲ್ಲಿ ನಿಂತಿದ್ದಾನೆ. ಅವನಿಗೆ ರಾಜ ರಾಮನ ಜೊತೆ ಒಂದು ಭೇಟಿಯಿದೆ. ರಾಜ ತನ್ನ ದೇಹವನ್ನು ತ್ಯಜಿಸಬೇಕಾದ ಸಮಯ ಬಂದಿದೆ. ಆದರೆ ಸಾವಿಗೆ ನಗರವನ್ನು ಪ್ರವೇಶಿಸೋಕೆ ಆಗ್ತಿಲ್ಲ.
ಹೌದು, ಅವನು ಹೊಸ್ತಿಲನ್ನು ದಾಟೋಕೆ ಪ್ರಯತ್ನಿಸ್ತಾನೆ, ಆದ್ರೆ ಒಂದು ಏನಂತಾರೆ, ಒಂದು ಅದೃಶ್ಯ ಶಕ್ತಿ ಅವನನ್ನು ತಡೆಯುತ್ತೆ.
ಅದು ಸೈನ್ಯ ಅಲ್ಲ, ಮಂತ್ರವೂ ಅಲ್ಲ.
ಅಲ್ಲ, ಆ ದ್ವಾರದಲ್ಲಿ ನಿಂತಿರುವುದು ಹನುಮಂತ.
ನಾವು ಹನುಮಂತನನ್ನು ಸಾಮಾನ್ಯವಾಗಿ ಒಬ್ಬ ಭಕ್ತನಾಗಿ ನೋಡ್ತೀವಿ. ಆದರೆ ಈ ಕ್ಷಣದಲ್ಲಿ ಅವನ ರೂಪವೇ ಬೇರೆ ಅಲ್ವಾ?
ಖಂಡಿತ. ಆ ಕ್ಷಣದಲ್ಲಿ ಅವನು ಒಂದು ನೈಸರ್ಗಿಕ ಶಕ್ತಿ. ಅವನ ಪ್ರತಿಜ್ಞೆ ತುಂಬಾ ಸರಳ: ನನ್ನ ಸ್ವಾಮಿಗೆ ಯಾವುದೇ ಹಾನಿಯಾಗಲು ಬಿಡೋದಿಲ್ಲ, ಅಷ್ಟೇ.
ಮತ್ತು ಸಾವು ಒಂದು ರೀತಿಯ ಹಾನಿಯಾಗಿರೋದ್ರಿಂದ
ಸಾವಿಗೆ ಪ್ರವೇಶ ನಿಷಿದ್ಧ. ಯಮನಿಗೆ ಭಯವಾಗುವಂತಹ ಪರಿಸ್ಥಿತಿ ಅದು. ಸೊ ಇಡೀ ಬ್ರಹ್ಮಾಂಡವೇ ಒಂದು ರೀತಿಯ ಇಕ್ಕಟ್ಟಿನಲ್ಲಿ ಸಿಲುಕೊಳ್ಳುತ್ತೆ.
ಸಮಯ ಮುಂದೆ ಸಾಗ್ಬೇಕು ಅಂದ್ರೆ Rama ತನ್ನ ದೇಹ ತ್ಯಜಿಸ್ಬೇಕು. ಆದ್ರೆ ಹನುಮಂತ ಸಮಯವನ್ನೇ ಮುಂದೆ ಹೋಗಲು ಬಿಡುತ್ತಿಲ್ಲ.
ಹ್ಮ್.
ಇದು ಅದ್ಭುತವಾದ ಒಂದು ಸಂಘರ್ಷ. ಈ ಕಥೆಯ ಮೂಲ ಯಾವುದು? ಇದು ವಾಲ್ಮೀಕಿ ರಾಮಾಯಣದಲ್ಲಿದೆಯಾ?
ಇಲ್ಲ, ಇದು ಬಹಳ ಮುಖ್ಯವಾದ ಒಂದು ಅಂಶ. ಈ ಕಥೆ ವಾಲ್ಮೀಕಿ ರಾಮಾಯಣದಲ್ಲಿ ಸಿಗೋದಿಲ್ಲ. ಇದು ಆನಂದ ರಾಮಾಯಣದಂತಹ ನಂತರದ ಗ್ರಂಥಗಳಲ್ಲಿ ಕಾಣಿಸ್ಕೊಳ್ಳುತ್ತೆ.
ಹೋ, ಹಾಗಾ.
ನೋಡಿ, ವಾಲ್ಮೀಕಿ ರಾಮಾಯಣ ರಾಮನನ್ನು ಮರ್ಯಾದಾ ಪುರುಷೋತ್ತಮ ಅಂತ ಚಿತ್ರಿಸಿದ್ರೆ, ಅಂದ್ರೆ ಒಬ್ಬ ಆದರ್ಶ ಮನುಷ್ಯ ಮತ್ತು ರಾಜನಾಗಿ, ಆದರೆ ಆನಂದ ರಾಮಾಯಣದಂತಹ ಗ್ರಂಥಗಳು ಅವನ ದೈವಿಕ ಸ್ವರೂಪ, ಭಕ್ತಿಯ ತತ್ವಶಾಸ್ತ್ರ, ಆಮೇಲೆ ಈ ಕಾಲಚಕ್ರದಂತಹ ಆಳವಾದ ಪರಿಕಲ್ಪನೆಗಳನ್ನ ಹೆಚ್ಚು ಪರಿಶೋಧಿಸ್ತವೆ.
ಸರಿ ಸರಿ. ಈ ಕಥೆ ಆ ತತ್ವಶಾಸ್ತ್ರದ ಒಂದು ಭಾಗ.
ನಿಖರವಾಗಿ, ಅದರ ಒಂದು ಪರಿಪೂರ್ಣ ಅಭಿವ್ಯಕ್ತಿ.
ಹಾಗಾದ್ರೆ Rama ಈ ಇಕ್ಕಟ್ಟನ್ನು ಹೇಗೆ ಬಗೆಹರಿಸುತ್ತಾನೆ? ತನ್ನ ಶ್ರೇಷ್ಠ ರಕ್ಷಕನೇ ಈಗ ಶ್ರೇಷ್ಠ ಅಡಚಣೆಯಾಗಿದ್ದಾನೆ. ಅವನು ಹನುಮಂತನಿಗೆ ನೇರವಾಗಿ ಆದೇಶ ಕೊಡಬಹುದಲ್ವೇ?
ಆ ಅದೇ ಇಲ್ಲಿನ ಧರ್ಮ ಸಂಕಟ. Rama ಸಾವನ್ನು ಒಳಗೆ ಬಿಡು ಅಂತ ಆದೇಶ ಕೊಟ್ರೆ ಹನುಮಂತ ಪ್ರೀತಿಯಿಂದಲೇ ನಿರಾಕರಿಸುತ್ತಾನೆ.
ಅವನ ಭಕ್ತಿ ತರ್ಕವನ್ನು ಮೀರಿದ್ದು.
ಹೌದು, ಅವನ ಜೊತೆ ಹೋರಾಡೋದು ಅಸಾಧ್ಯ. ಅಧಿಕಾರ ಇಲ್ಲಿ ಕೆಲ್ಸ ಮಾಡಲ್ಲ. ಸೊ Rama ಬೇರೆದೇ ಆದ ದಾರಿಯನ್ನ ಹಿಡಿತಾನೆ. ಇದು ಕೇವಲ ಒಂದು ಉಪಾಯ ಅಲ್ಲ, ಇದೊಂದು ಆಳವಾದ ಪಾಠ.
ಏನದು? ಅವನೇನ್ ಮಾಡ್ತಾನೆ?
Rama ಆಸ್ಥಾನದಲ್ಲಿ ಹನುಮಂತನ ಜೊತೆ ಮಾತಾಡ್ತಿರ್ತಾನೆ. ತುಂಬಾ ಸಹಜವಾಗಿ ಮಾತಾಡ್ತಾ ಮಾತಾಡ್ತಾ ಕೈಯಿಂದ ಅವನು ಸನ್ನೆ ಮಾಡ್ತಾನೆ. ಆ ಕ್ಷಣದಲ್ಲಿ ಅವನ ರಾಜಮುದ್ರೆಯ ಉಂಗುರ ಇದೆಯಲ್ಲ, ಅದು ಬೆರಳಿಂದ ಜಾರಿ ಬೀಳುತ್ತೆ.
ನೆಲಕ್ಕೆ ಬಡಿದು ಠಿಂಗ್ ಅಂತ ಸಣ್ಣ ಶಬ್ದ ಮಾಡುತ್ತೆ.
ಹೌದು, ಅದು ಉರುಳುತ್ತಾ ಹೋಗಿ ನೆಲದ ಮೇಲಿದ್ದ ಒಂದು ಸಣ್ಣ ಅನಿರೀಕ್ಷಿತ ಬಿರುಕಿನೊಳಗೆ ಜಾರಿ ಕಣ್ಮರೆಯಾಗುತ್ತೆ.
ಆ ಬಿರುಕು ಅಲ್ಲಿರ್ಬಾರ್ದಾಗಿತ್ತು, ಆದ್ರೆ ಅದು ಅಲ್ಲಿದೆ.
ಅಲ್ಲಿದೆ.
ಆಗ Rama ನನ್ನ ಉಂಗುರ, ನನಗದು ಬೇಕು ಅಂತ ಹೇಳ್ತಾನೆ, ಅಷ್ಟೇ.
ಅಷ್ಟೇ. ರಾಮನ ಕೋರಿಕೆಯೇ ಹನುಮಂತನಿಗೆ ಕಾನೂನು. ಅವನು ಒಂದು ಕ್ಷಣವೂ ಯೋಚಿಸಲ್ಲ.
ಹ್ಮ್.
ಇಲ್ಲಿ ಒಂದು ಕ್ಷಣ ನಿಲ್ಲಿಸೋಣ.
ರಾಮನ ಈ ನಡೆ ಇದೆಯಲ್ಲ, ಇದೊಂದು ಅದ್ಭುತವಾದ ನಾಯಕತ್ವ ಮತ್ತು ಜ್ಞಾನದ ಪ್ರದರ್ಶನ. ಅವನು ಅಧಿಕಾರ ಬಳಸ್ತಿಲ್ಲ, ಹನುಮಂತ ದಾರಿಯಿಂದ ಸರಿ ಅಂತ ಹೇಳ್ತಿಲ್ಲ.
ಅಥವಾ ಭಾವನಾತ್ಮಕವಾಗಿಯೂ ಮನವಿ ಮಾಡ್ತಿಲ್ಲ.
ಇಲ್ಲ, ಬದಲಾಗಿ ಅವನು ಹನುಮಂತನ ಕರ್ತವ್ಯ ಪ್ರಜ್ಞೆಯನ್ನೇ, ಅಂದ್ರೆ ನನ್ನ ಉಂಗುರವನ್ನು ತಂದುಕೊಡು ಅನ್ನೋ ಕರ್ತವ್ಯವನ್ನೇ ಬಳಸ್ಕೊಂಡು ಒಂದು ದೊಡ್ಡ ಕರ್ತವ್ಯಕ್ಕೆ ದಾರಿ ಮಾಡಿಕೊಡ್ತಿದ್ದಾನೆ.
ಒಂದು ಧರ್ಮವನ್ನು ಇನ್ನೊಂದು ಧರ್ಮದಿಂದಲೇ ಬಗೆಹರಿಸುತ್ತಿದ್ದಾನೆ.
ಎಕ್ಸಾಕ್ಟ್ಲಿ.
ಹೌದು, ಇದು ಬಹಳ ಸೂಕ್ಷ್ಮವಾದ ನಡೆ. ಹಾಗಾದ್ರೆ ಹನುಮಂತ ಆ ಬಿರುಕಿನೊಳಗೆ ಹೋಗ್ತಾನೆ, ಅವನು ಏನು ನಿರೀಕ್ಷಿಸ್ತಾನೆ?
ಅವನು ತಕ್ಷಣ ತನ್ನ ರೂಪವನ್ನು ಬದಲಾಯಿಸ್ತಾನೆ. ಒಂದು ಜೇನುನೊಣದಷ್ಟು ಚಿಕ್ಕವನಾಗಿ ಆ ಬಿರುಕಿನೊಳಗೆ ಹೋಗ್ಬಿಡ್ತಾನೆ. ಅವನ ನಿರೀಕ್ಷೆ ಏನು ಅಂದ್ರೆ,
ಕೆಲವೇ ಕ್ಷಣಗಳಲ್ಲಿ ವಾಪಸ್ ಬರ್ತೀನಿ ಅಂತ.
ಹೌದು, ಅರಮನೆಯ ಅಡಿಪಾಯದಲ್ಲಿ ಧೂಳಿನ ನಡುವೆ ಬಿದ್ರೋ ಉಂಗುರವನ್ನು ಹುಡುಕಿ ವಾಪಸ್ ಬರೋದು. ಆದ್ರೆ ಆ ಬಿರುಕಿಗೆ ಕೊನೆಯೇ ಇರೋದಿಲ್ಲ. ಅದು ಕೆಳಗೆ, ಇನ್ನೂ ಕೆಳಗೆ ಹೋಗ್ತಾನೇ ಇರುತ್ತೆ.
ಅರಮನೆಯ ಅಡಿಪಾಯ, ಅಯೋಧ್ಯೆಯ ತಳಪಾಯ, ಭೂಮಿಯ ಪದರವನ್ನೇ ದಾಟಿ ಕೆಳಗೆ ಹೋಗುತ್ತೆ.
ಹೌದು, ಗಂಟೆಗಟ್ಲೆ ಬೀಳುತ್ತಿರೋ ಅನುಭವ ಅವನಿಗೆ.
ಅವನು ಎಲ್ಲಿಗೆ ತಲುಪ್ತಾನೆ? ಈ ಪ್ರಯಾಣಕ್ಕೇನಾದ್ರೂ ಸಾಂಕೇತಿಕ ಅರ್ಥ ಇದೆಯಾ? ಇದು ಕೇವಲ ಒಂದು ಫ್ಯಾಂಟಸಿ ಜಗತ್ತಿನಂತೆ ಕೇಳಿಸ್ತಾ ಇದೆ.
ಖಂಡಿತವಾಗಿಯೂ ಇದೆ. ನೋಡಿ, ಈ ಇಳಿಯುವಿಕೆ ಅನ್ನೋದು ಕೇವಲ ಭೌತಿಕ ಅಲ್ಲ, ಇದು ಪ್ರಜ್ಞೆಯ ಬೇರೊಂದು ಸ್ಥಿತಿಗೆ ಇಳಿಯುವುದನ್ನು ಸೂಚಿಸುತ್ತೆ. ಅವನು ತಲುಪುವುದೇ ನಾಗಲೋಕಕ್ಕೆ, ಸರ್ಪಗಳ ಸಾಮ್ರಾಜ್ಯಕ್ಕೆ.
ನಾಗಲೋಕ?
ನಮ್ಮ ಪುರಾಣಗಳಲ್ಲಿ ಪಾತಾಳ ಅಥವಾ ನಾಗಲೋಕ ಅನ್ನೋದು ಕೇವಲ ಭೂಮಿಯ ಕೆಳಗಿರೋ ಸ್ಥಳ ಅಲ್ಲ. ಅದು ಒಂದು ರೀತಿಯ ಆಳವಾದ ಪೌರಾಣಿಕ ವಾಸ್ತವ. ಅಲ್ಲಿ ಸಮಯ ಬೇರೆ ರೀತಿ ಚಲಿಸುತ್ತೆ.
ಅಂದ್ರೆ ಜ್ಞಾನ, ರಹಸ್ಯ ಮತ್ತು ಪುರಾತನ ಸತ್ಯಗಳ ಆಗರ.
ಹೌದು, ಈ ಕಥೆಯ ಮುಂದಿನ ಭಾಗಕ್ಕೆ ಅದು ಅತ್ಯಂತ ಸೂಕ್ತವಾದ ಸ್ಥಳ.
ಸರಿ, ನಾಗಲೋಕದಲ್ಲಿ ಮಹಾಸರ್ಪಗಳ ಹೆಡೆಗಳ ಮೇಲಿರುವ ರತ್ನಗಳ ಬೆಳಕಿನಲ್ಲಿ ಅವನು ಸರ್ಪಗಳ ರಾಜನಾದ ವಾಸುಕಿಯನ್ನು ಭೇಟಿಯಾಗ್ತಾನೆ. ಆ ಬೃಹತ್ ಸರ್ಪ ಒಂದು ವಿಶಾಲವಾದ ಗುಹೆಯ ಮಧ್ಯದಲ್ಲಿ ಸುರುಳಿ ಸುತ್ತುಕೊಂಡು ಮಲ್ಗಿದೆ.
ಹ್ಮ್
ಹನುಮಂತ ಅವನ ಬಳಿ ಹೋಗಿ, ನಾನು ರಾಮನ ಸೇವಕ, ಅವನ ಉಂಗುರ ಬಿದ್ದು ಹೋಗಿದೆ, ನಾನು ಅದನ್ನು ಮರಳಿ ಪಡೆಯಲು ಬಂದಿದ್ದೇನೆ ಅಂತ ಹೇಳ್ತಾನೆ.
ವಾಸುಕಿಯ ಪ್ರತಿಕ್ರಿಯೆ ಗಮನಾರ್ಹ. ಅವನಿಗೆ ಆಶ್ಚರ್ಯ ಆಗೋದಿಲ್ಲ.
Rama ಯಾರು ಕೇಳಲ್ಲ.
ಅಂತಾನೂ ಕೇಳಲ್ಲ. ಅವನು ತನ್ನ ಬೃಹತ್ ತಲೆಯನ್ನು ಗುಹೆಯ ಮಧ್ಯಭಾಗಕ್ಕೆ ತಿರುಗಿಸಿ, ಅದು ಅಲ್ಲಿದೆ ಅಂತಾನೆ ಅಷ್ಟೆ.
ಉಂಗುರವು ಆ ರಾಶಿಯ ಮೇಲಿದೆ ಅಂತ ಭಾವಿಸಿ ಹನುಮಂತ ಅದರತ್ತ ಓಡ್ತಾನೆ.
ಹೌದು.
ಅವನು ಇಳಿಜಾರನ್ನು ಹತ್ತೊಕ್ಕೆ ಶುರು ಮಾಡ್ತಾನೆ. ಆದ್ರೆ ಹತ್ತಿರದಿಂದ ನೋಡ್ದಾಗ ಅವನಿಗೆ ಆಘಾತವಾಗಿ ಅಲ್ಲಿ ನಿಂತು ಬಿಡ್ತಾನೆ.
ಹ್ಮ್
ಆ ಪರ್ವತ ಕಲ್ಲುಗಳಿಂದ ಮಾಡಿದ್ದಲ್ಲ, ನಾಣ್ಯಗಳಿಂದಲೂ ಮಾಡಿದ್ದಲ್ಲ, ಅದು ಉಂಗುರುಗಳಿಂದ ಮಾಡಲ್ಪಟ್ಟಿದೆ.
ಉಂಗುರಗಳಿಂದ. ಅದೇ ಕಥೆಯ ತಿರುವು, ಇಡೀ ದೃಷ್ಟಿಕೋನವನ್ನೇ ಬದಲಾಯಿಸೋ ಆಹಾ ಕ್ಷಣ ಅದು.
ಒಂದ್ ನಿಮಿಷ, ನನಗಿದು ಅರ್ಥ ಆಗ್ಲಿಲ್ಲ. ಸಾವಿರಾರು, ಲಕ್ಷಾಂತರ ಒಂದೇ ತರಹದ ಉಂಗುರುಗಳು? ಇದೇನು ಯಾವುದೋ ಮಾಯೆಯಾ?
ಇಲ್ಲ.
ಅಥ್ವಾ ಹನುಮಂತನಿಗೆ ಭ್ರಮೆ ಆಗ್ತಿದ್ಯಾ? ವಾಸುಕಿ ಯಾಕೆ ಅವನನ್ನು ಹೀಗೆ ಗೊಂದಲಕ್ಕೆ ಈಡು ಮಾಡ್ತಿದ್ದಾನೆ?
ಇದು ಮಾಯೆಯಲ್ಲ, ಭ್ರಮೆಯೂ ಅಲ್ಲ. ಇದು ವಾಸ್ತವದ ಒಂದು ಆಳವಾದ ಪದರದ ಅನಾವರಣ. ವಾಸುಕಿ ಅವನಿಗೆ ಸತ್ಯವನ್ನು ತೋರಿಸುತ್ತಿದ್ದಾನೆ ಅಷ್ಟೇ. ಹನುಮಂತ ಒಂದು ಉಂಗುರವನ್ನು ಎತ್ತಿಕೊಳ್ತಾನೆ.
ಅದರ ಮೇಲೆ ಸೂರ್ಯವಂಶದ ರಾಜ ಮುದ್ರೆ ಇದೆ, Rama ಅಂತ ಕೆತ್ತಲಾಗಿದೆ.
ಹೌದು, ತಾನು ಹುಡುಕೊಂಡು ಬಂದ ಉಂಗುರುವೇ ಅದು. ಆದರೆ ಅದರ ಕೆಳಗಿದ್ದ ಮತ್ತೊಂದು ಉಂಗುರುವು
ಹಾಗೇ ಇದೆ. ಅವನು ಒಂದು ಹಿಡಿ ಉಂಗುರುಗಳನ್ನ ಎತ್ಕೊಳ್ತಾನೆ, ಅವೆಲ್ಲವೂ ಒಂದೇ.
ಅವೆಲ್ಲವೂ ಒಂದೇ.
ಸಾಗರವನ್ನೇ ಹಾರಬಲ್ಲ ಅವನ ತೀಕ್ಷ್ಣ ಮನಸ್ಸು ಈ ದೃಶ್ಯವನ್ನ ಗ್ರಹಿಸೋಕೆ ಹೆಣಗಾಡ್ತೆ. ಅವನು ವಾಸುಕಿಗೆ ತಿರುಗಿ, ನನಗೆ ಅರ್ಥ ಆಗ್ತಿಲ್ಲ, ಇವುಗಳಲ್ಲಿ ಯಾವುದು ಅವಂದು ಅಂತ ಕೇಳ್ತಾನೆ.
ಆಗ ವಾಸುಕಿ ಎಲ್ಲವನ್ನೂ ಬದಲಾಯಿಸೋ ಆ ಉತ್ತರವನ್ನ ಕೊಡ್ತಾನೆ: ಅವೆಲ್ಲವೂ ಅವನದೇ.
ಅಸಾಧ್ಯ. ಹನುಮಂತನಿಗೆ ಹಾಗೆಯೇ ಅನ್ಸುತ್ತೆ. ಆಗ ವಾಸುಕಿ ವಿವರಿಸ್ತಾನೆ, ಜಗತ್ತು ನೇರ ರೇಖೆಯಲ್ಲ, ಅದೊಂದು ವೃತ್ತ. ಇದನ್ನೇ ನಾವು ಕಾಲಚಕ್ರ ಎನ್ನೋದು. ಕಾಲಚಕ್ರ ಈ ಪರಿಕಲ್ಪನೆ ಕೇವಲ ಈ ಕಥೆಗೆ ಸೀಮಿತವಾ ಅಥವಾ ನಮ್ಮ ಪುರಾಣಗಳಲ್ಲಿ ಬೇರೆ ಕಡೆಯೂ ಬರುತ್ತಾ?
ಆಹಾ, ಇದು ಭಾರತೀಯ ತತ್ವಶಾಸ್ತ್ರದ ಮೂಲಭೂತ ಪರಿಕಲ್ಪನೆಗಳಲ್ಲಿ ಒಂದು. ವಾಸುಕಿ ಹೇಳೋ ಈ ಚಕ್ರದ ಪರಿಕಲ್ಪನೆ ಕೇವಲ ರಾಮಾಯಣಕ್ಕೆ ಸೀಮಿತವಲ್ಲ. ನಾವು ಮಹಾಭಾರತದಲ್ಲಿ ಕೃತ, ತ್ರೇತ, ದ್ವಾಪರ, ಕಲಿಯನ್ನು ಯುಗಗಳ ಚಕ್ರವನ್ನು ನೋಡ್ತೀವಿ. ಪುರಾಣಗಳಲ್ಲಿ ಬ್ರಹ್ಮಾಂಡವೇ ಸೃಷ್ಟಿಯಾಗಿ ಲಯವಾಗುವ ಕಲ್ಪನೆ ಇದೆ.
ಸರಿ.
ಈ ಕಥೆ ಆ ಬೃಹತ್ ಅಮೂರ್ತವಾದ ಪರಿಕಲ್ಪನೆಯನ್ನ ಒಂದು ಉಂಗುರದ ಮೂಲಕ ಬಹಳ ವೈಯಕ್ತಿಕ ಮತ್ತು ಭಾವನಾತ್ಮಕವಾಗಿಸುತ್ತೆ.
ಹಾಗಾದ್ರೆ ವಾಸುಕಿ ಹನುಮಂತನಿಗೆ ಏನು ವಿವರಿಸ್ತಾನೆ? ಈ ಉಂಗುರಗಳ ಪರ್ವತ ಹೇಗೆ ನಿರ್ಮಾಣ ಆಯಿತು?
ಬ್ರಹ್ಮಾಂಡವು ಹುಟ್ಟುತ್ತೆ, ಜೀವಿಸುತ್ತೆ, ಸಾಯುತ್ತೆ ಮತ್ತು ಮತ್ತೆ ಹುಟ್ಟುತ್ತೆ. ಈ ವಿಶಾಲ ಚಕ್ರದೊಳಗೆ ರಾಮಾಯಣದ ಕಥೆ ಮತ್ತೆ ಮತ್ತೆ ನಡೆಯುತ್ತೆ.
ಪ್ರತಿ ತ್ರೇತಾಯುಗದಲ್ಲಿ ರಾಮನೂ ಹುಟ್ಟುತ್ತಾನೆ, ಅದೇ ಜೀವನವನ್ನು ನಡೆಸ್ತಾನೆ.
ಹೌದು, ಮತ್ತು ಪ್ರತಿ ಬಾರಿ ಅವನ ಕೆಲಸ ಮುಗಿದ ನಂತರ ಅವನು ಹೊರಡಬೇಕು. ಆದರೆ ಪ್ರತಿ ಬಾರಿ
ಅವನನ್ನು ತುಂಬಾ ಪ್ರೀತಿಸುವ ಹನುಮಂತ ದ್ವಾರದಲ್ಲಿ ಕಾಯುತ್ತಿರ್ತಾನೆ, ಅವನನ್ನು ಹೋಗಲು ಬಿಡೋದಿಲ್ಲ.
ನಿಖರವಾಗಿ.
ಹಾಗಾಗಿ ಪ್ರತಿ ಬಾರಿ ರಾಮನು ಉಂಗುರವನ್ನು ಬೀಳಿಸ್ತಾನೆ.
ಹನುಮಂತನನ್ನ ದೂರ ಕಳುಹಿಸಲು.
ಹೌದು.
ಮತ್ತು ಪ್ರತಿ ಬಾರಿ ಹನುಮಂತ ಇಲ್ಲಿಗೆ ಬರ್ತಾನೆ.
ಮತ್ತು ಪ್ರತಿ ಬಾರಿ ಈ ಉಂಗುರಗಳ ಪರ್ವತಕ್ಕೆ ಮತ್ತೊಂದು ಉಂಗುರ ಸೇರ್ಕೊಳ್ಳುತ್ತೆ. ಇದು ಪ್ರೀತಿ ಮತ್ತು ಕರ್ತವ್ಯದಿಂದ ನಡೆಯುವ ಒಂದು ಬ್ರಹ್ಮಾಂಡದ ಲೂಪ್.
ಇದು ನಿಜಕ್ಕೂ ಮನಸ್ಸಿಗೆ ತಟ್ಟುವ ದೃಶ್ಯ. ಆ ಕ್ಷಣದಲ್ಲಿ ಹನುಮಂತನಿಗೆ ಏನನ್ಸಿರ್ಬೋದು? ತಾನು ಇತಿಹಾಸದಲ್ಲೇ ವಿಶಿಷ್ಟ, ತನ್ನ ಪ್ರೀತಿ ಅನನ್ಯ ಅಂದುಕೊಂಡಿದ್ದ ಹನುಮಂತನಿಗೆ ತಾನು ಕೇವಲ ಒಂದು ಪುನರಾವರ್ತನೆ ಅಂತ ತಿಳಿಯೋದು, ಆ ಆಘಾತವನ್ನು ಊಹಿಸೋಕು ಸಾಧ್ಯವೀಗ? ನಿಜ.
ಅವನು ಆ ಪರ್ವತವನ್ನು ನೋಡಿದಾಗ ಅವನು ಕೇವಲ ಉಂಗುರಗಳ ರಾಶಿಯನ್ನು ನೋಡ್ತಿಲ್ಲ, ಅವನು ಬ್ರಹ್ಮಾಂಡದ ಇತಿಹಾಸದ ಭೌತಿಕ ಸಾಕ್ಷಿಯನ್ನು ನೋಡ್ತಿದ್ದಾನೆ. ಪ್ರತಿಯೊಂದು ಉಂಗುರ ಒಂದು ಚಕ್ರವನ್ನ, ಒಂದು ಯುದ್ಧವನ್ನ, ಒಂದು ಸೇತುವೆಯನ್ನ, ಒಂದು ಜೀವಮಾನದ ಸೇವೆಯನ್ನ ಪ್ರತಿನಿಧಿಸುತ್ತೆ.
ಅವನ ದುಃಖ, ಅವನ ಕರ್ತವ್ಯ, ಅವನ ಪ್ರೀತಿ ವಿಶಿಷ್ಟ ಘಟನೆಗಳಲ್ಲ ಅಂತ ಅವನಿಗೆ ಅರಿವಾಗುತ್ತೆ.
ಹೌದು, ಶತಕೋಟಿ ಬಾರಿ ಹಾಡಿದ ಹಾಡಿನಲ್ಲಿನ ಒಂದು ಸ್ವರ ಮಾತ್ರ ತಾನು ಅಂತ ಅವನಿಗೆ ಅರಿವಾಗುತ್ತೆ.
ಆಗ ಅವನಿಗೆ ಉಂಗುರದ ನಿಜವಾದ ಅರ್ಥ ತಿಳಿಯುತ್ತೆ. ಅದು ಕೇವಲ ಒಂದು ವಸ್ತು ಅಲ್ಲ, ಅದೊಂದು ಸಂದೇಶ.
ಹೌದು, ನೀನು ನನ್ನನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಿಲ್ಲ ಅಂತ Rama ಪರೋಕ್ಷವಾಗಿ ಹೇಳ್ತಿದ್ದ. ರಾಮನ ಭೌತಿಕ ರೂಪಕ್ಕೆ ಅಂಟಿಕೊಳ್ಳುವುದು ಅಂದ್ರೆ ನದಿಯ ಪ್ರವಾಹದ ವಿರುದ್ಧ ಹೋರಾಡದ ಹಾಗೆ. ನದಿ ಹರಿಯಲೇಬೇಕು, ಚಕ್ರ ತಿರುಗಲೇಬೇಕು.
ಈ ಅರಿವು ಹನುಮಂತನನ್ನ ವೈಯಕ್ತಿಕ ದುಃಖದಿಂದ ಬ್ರಹ್ಮಾಂಡದ ಕರ್ತವ್ಯದ ಬಗ್ಗೆ ಒಂದು ಆಳವಾದ ತಿಳುವಳಿಕೆಗೆ ಕೊಂಡೊಯ್ಯುತ್ತೆ.
ಇದೇ ಭಕ್ತಿಯ ಪರಾಕಾಷ್ಠೆ. ಪ್ರೀತಿಸುವುದೆಂದರೆ ಹೋಗಲು ಬಿಡುವುದು ಅಂತ ಅರ್ಥ ಮಾಡಿಕೊಳ್ಳುವುದು.
ಆ ಸತ್ಯದ ಅರಿವಾದ ನಂತರ ಹನುಮಂತ ಏನ್ ಮಾಡ್ತಾನೆ? ಅವನು ಒಂದು ಉಂಗುರವನ್ನ ಆರಿಸ್ಕೊಂಡು ಹಿಂತಿರುಗುತ್ತಾನಾ?
ಇಲ್ಲ, ಯಾವುದೋ ಅವನ ಉಂಗುರ ಅನ್ನೋದು ಇನ್ನೂ ಮುಖ್ಯವಲ್ಲ. ಅವನು ತನ್ನ ಕೈಯನ್ನು ತೆರೆಯುತ್ತಾನೆ. ಅವನ ಅಂಗೈಯಲ್ಲಿದ್ದ ಉಂಗುರಗಳು ಜಾರಿ ಲಕ್ಷಾಂತರ ಇತರ ಉಂಗುರಗಳ ಮೇಲೆ ಬಿದ್ದು ಕ್ಲಕ್ ಅಂತ ಶಬ್ದ ಮಾಡುತ್ತವೆ.
ಅವುಗಳನ್ನು ಈಗ ಬೇರ್ಪಡಿಸಿ ಗುರ್ತಿಸೋಕೆ ಸಾಧ್ಯವಿಲ್ಲ.
ಅದಕ್ಕೆ ಈಗ ಅರ್ಥವೂ ಇಲ್ಲ. ಅವನು ವಾಸುಕಿಗೆ ನಮಸ್ಕರಿಸಿ ಆ ಪರ್ವತದಿಂದ ದೂರ ತಿರುಗಿ ಮೇಲ್ಮೈಗೆ ತನ್ನ ದೀರ್ಘ ಪ್ರಯಾಣವನ್ನು ಶುರು ಮಾಡ್ತಾನೆ.
ಅವನು ಅರಮನೆಗೆ ಹಿಂತಿರುಗಿದಾಗ ಅಲ್ಲಿನ ದೃಶ್ಯ ಹೇಗಿರುತ್ತೆ?
ಅವನು ಅರಮನೆಯ ನೆಲದ ಬಿರುಕಿನಿಂದ ಹೊರಬರ್ತಿದ್ದಂತೆ ಆ ಬಿರುಕು ಅಲ್ಲಿ ಎಂದಿಗೂ ಇರಲಿಲ್ಲವೇನೋ ಎಂಬಂತೆ ಮುಚ್ಚಿಕೊಳ್ಳುತ್ತೆ.
ಆಸ್ಥಾನ ಸಂಪೂರ್ಣ ಸ್ತಬ್ಧವಾಗಿದೆ.
ಹ್ಮ್ ಅವನು ಸಿಂಹಾಸನದತ್ತ ನೋಡ್ತಾನೆ. ಅದು ಖಾಲಿಯಾಗಿದೆ. ರಾಜ ಹೊರಟು ಹೋಗಿದ್ದಾನೆ.
ಅವನು ಸರಿಯೂ ನದಿಯಲ್ಲಿ ನಡೆದು ದೈವಿಕ ಸಾಗರಕ್ಕೆ ಮರಳಿದ್ದಾನೆ.
ಹೌದು.
ಈ ಬಾರಿ ಹನುಮಂತನ ಪ್ರತಿಕ್ರಿಯೆ ಹೇಗಿರುತ್ತೆ? ಅವನು ದುಃಖದಿಂದ ಕುಸ್ತು ಬೀಳ್ತಾನ?
ಇಲ್ಲ, ಇದೇ ಅವನಲ್ಲಾದ ಪರಿವರ್ತನೆ. ಅವನು ಅಳುವುದಿಲ್ಲ, ದುಃಖದಿಂದ ಅರಮನೆಯನ್ನು ಕೆಡುವುದಿಲ್ಲ. ಅವನು ಖಾಲಿ ಸಿಂಹಾಸನವನ್ನು ನೋಡಿ ಮೌನವಾಗಿ ಅರ್ಥ ಮಾಡಿಕೊಳ್ಳುತ್ತಾನೆ.
ಅವನು ಅರಿತುಕೊಳ್ಳುತ್ತಾನೆ, ತಾನು ಎಂದಿಗೂ ಒಬ್ಬ ವ್ಯಕ್ತಿಯನ್ನು ಕಾಯ್ತಿರಲಿಲ್ಲ.
ಹೌದು, ತಾನು ಒಂದು ಕ್ಷಣವನ್ನು, ಒಂದು ಯುಗವನ್ನು ಕಾಯುತ್ತಿದ್ದೆ ಅಂತ. ಮತ್ತು ಕ್ಷಣಗಳು ತಮ್ಮ ಸ್ವಭಾವದಿಂದ ಹಾದು ಹೋಗಲೇಬೇಕು. ಅವನ ದೃಷ್ಟಿ ವೈಯಕ್ತಿಕ ಭಕ್ತಿಯಿಂದ ಬ್ರಹ್ಮಾಂಡದ ನಿಯಮವನ್ನು ಒಪ್ಪಿಕೊಳ್ಳುವ ಹಂತಕ್ಕೆ ವಿಕಸನಗೊಂಡಿದೆ.
ಹಾಗಾದ್ರೆ ಈ ಕಥೆಯ ಅಂತಿಮ ಸಾರಾಂಶವೇನು? ಆ ಉಂಗುರಗಳ ಪರ್ವತ ನಮ್ಗೆ ಏನು ಹೇಳುತ್ತೆ?
ಆ ಪರ್ವತ ನಾವು ನಮ್ಮ ಅಹಂಕಾರಕ್ಕಿಂತ, ನಮ್ಮ ವೈಯಕ್ತಿಕ ಕತೆಗಿಂತ ದೊಡ್ಡದಾದ, ಹಳೆಯದಾದ ಒಂದು ಲಯದ ಭಾಗವಾಗಿದ್ದೇವೆ ಅಂತ ಹೇಳುತ್ತೆ.
ನಮ್ಮ ಜೀವನದ ಸಂತೋಷ, ನಷ್ಟ, ಪ್ರೀತಿ ಇವೆಲ್ಲವೂ ಅನನ್ಯ ಅಂತ ನಾವು ಭಾವಿಸ್ತೀವಿ. ಆದರೆ ಅವು ಬ್ರಹ್ಮಾಂಡದ ದೊಡ್ಡ ಕವಿತೆಯಲ್ಲಿ ಪುನರಾವರ್ತನೆಯಾಗೋ ಸಾಲುಗಳು.
ಹನುಮಂತ ಉಂಗುರವಿಲ್ಲದೆ ಆ ಪರ್ವತದಿಂದ ಹೊರನಡೆದ. ಆದ್ರೆ ಅವನು ಅದಕ್ಕಿಂತ ಭಾರವಾದ ಜ್ಞಾನವನ್ನು ಹೊತ್ತಿದ್ದ.
ಹ್ಮ್ ಏನದು ಅಂದ್ರೆ?
ಏನದು?
ತಾನು ಅನಂತ, ತಾನು ವಿಶಿಷ್ಟನಾಗಿರುವುದರಿಂದಲ್ಲ, ಬದಲಿಗೆ ತಾನು ಈ ಪುನರಾವರ್ತಿತ ಮಾದರಿಯ, ಈ ಶಾಶ್ವತ ಚಕ್ರದ ಭಾಗವಾಗಿರೋದ್ರಿಂದ ತಾನು ಅನಂತ ಅನ್ನೋ ಅರಿವು.
ಆ ಅರಿವೇ ಅವನನ್ನು ವೈಯಕ್ತಿಕ ದುಃಖದಿಂದ ಮುಕ್ತಗೊಳಿಸಿತು.
ಹೌದು.
ಸಿಂಹಾಸನ ಖಾಲಿಯಾಗಿದೆ, ಆದ್ರೆ ಚಕ್ರ ಮುಂದುವರಿಯುತ್ತೆ. ಈ ಕಥೆಗೆ ಒಂದು ಅದ್ಭುತವಾದ ಅಂತ್ಯವಿದೆ ಅಂತ ಕೇಳಿದೇನೆ.
ಹೌದು. ಮೂಲ ಕಥೆಯು ಬ್ರಹ್ಮಾಂಡದ ಆಳವಾದ ಸಮಯದಲ್ಲಿ ಎಲ್ಲೋ ಒಂದು ಕಡೆ ಒಂದು ಉಂಗುರವು ಮತ್ತೆ ಬೀಳುತ್ತಿದೆ ಅನ್ನೋ ಸಾಲಿನೊಂದಿಗೆ ಕೊನೆಗೊಳ್ಳುತ್ತೆ.
ಇದು ನಮ್ಮನ್ನು ಯೋಚಿಸುವಂತೆ ಮಾಡುತ್ತೆ.
ಹೌದು, ನಾವೆಲ್ಲರೂ ಯಾವುದೋ ಒಂದು ಚಕ್ರದ ಭಾಗವಾಗಿದ್ದೇವೆ. ಹಾಗಾದ್ರೆ ಒಂದು ಕ್ಷಣವನ್ನು ಅಥವಾ ಒಂದು ರೂಪವನ್ನು ನಾವು ಬಿಟ್ಟುಕೊಟ್ಟು ಆ ದೊಡ್ಡ ಮಾದರಿ ಮುಂದುವರಿಯಲು ಅನುವು ಮಾಡಿಕೊಡಲು ನಮಗಾಗಿ ಯಾವ ಉಂಗುರಗಳನ್ನು ಬೀಳಿಸಲಾಗುತ್ತಿದೆ?
ನಾವು ಯಾವುದನ್ನು ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸುತ್ತಿದ್ದೇವೆ ಮತ್ತು ಯಾವುದನ್ನು ಹೋಗಲು ಬಿಡಬೇಕು? ಈ ಪ್ರಶ್ನೆಯನ್ನು ಈ ಕಥೆ ನಮ್ಮ ಮುಂದಿಡುತ್ತೆ.